ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಆನೇಕಲ್ ತಾಲೂಕಿನ ಮಾಯಸಂದ್ರ ಸಮೀಪದ ನೂತನ ಸೇಲಂ ರಾಷ್ಟ್ರೀಯ ಹೆದ್ದಾರಿ 84 ಕಾಮಗಾರಿಯಲ್ಲಿ ಗೊಂದಲ ಉಂಟಾಗಿದೆ. ಒಂದು ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆಯನ್ನು ಕಾಂಟ್ರಾಕ್ಟರ್ ಬಂದು ಮಾಡಿದ ಹಿನ್ನೆಲೆಯಿಂದ ರೈತ ರಸ್ತೆಯನ್ನು ಅಗೆದು ಪ್ರತಿಭಟನೆ ನಡೆಸಿ ಘಟನೆ ನಡೆದಿದ್ದು, ಮೇಡಹಳ್ಳಿ ಗ್ರಾಮಸ್ಥರು ಆರೋಪಿಸುವಂತೆ ಹೆದ್ದಾರಿ ಕಾಮಗಾರಿಯ ವೇಳೆ ಊರಿಗೆ ಸಂಪರ್ಕಿಸುವ ಪ್ರಮುಖ ರಸ್ತೆಯನ್ನು ಸಂಪೂರ್ಣವಾಗಿ ಮುಚ್ಚಲಾಗಿದೆ. ಇದರಿಂದ ಗ್ರಾಮಸ್ಥರಿಗೆ ಸಂಚಾರದ ತೊಂದರೆ ಉಂಟಾಗಿದ್ದು, ತುರ್ತು ಪರಿಸ್ಥಿತಿಗಳಲ್ಲೂ ಕಷ್ಟ ಎದುರಾಗುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ಇದೇ ವಿಚಾರವಾಗಿ ಮೇಡಹಳ್ಳಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದು, ಆಗ ಅಧಿಕಾರಿಗಳು ರಸ್ತೆ ಅಂಡರ್ ಪಾಸ್ ನಿರ್ಮಿಸಿಕೊಡುವ ಭರವಸೆ ನೀಡಿದ್ದರು. ಆದರೂ ಕೂಡ ಭರವಸೆಯಂತೆ ಯಾವುದೇ ಕ್ರಮ ಕೈಗೊಳ್ಳದೇ ಇದ್ದುದಲ್ಲದೆ ವಿಚಾರಿಸಲು ಬಂದ ರೈತರಿಗೆ ಧಮಕಿ ಹಾಕಲಾಗಿದೆ ಎಂಬ ಆರೋಪವೂ ಕೇಳಿಬಂದಿದೆ. ಇದರಿಂದ ರೊಚ್ಚಿಗೆದ್ದ ಗ್ರಾಮಸ್ಥರು ಜೆಸಿಬಿ ತರಿಸಿ ನೂತನ ಹೆದ್ದಾರಿಯನ್ನೇ ಅಗೆದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಬಂದ ಅಧಿಕಾರಿಗಳು ಮತ್ತು ಕಾಂಟ್ರಾಕ್ಟರ್ ವಿರುದ್ಧ ಗ್ರಾಮಸ್ಥರು ಛೀಮಾರಿ ಹಾಕಿ ತಕ್ಷಣವೇ ಊರಿಗೆ ಸಂಪರ್ಕಿಸುವ ರಸ್ತೆ ಬಿಡುವಂತೆ ಒತ್ತಾಯಿಸಿದ್ದಾರೆ.
ಆಕ್ಚುಲಿ ಇದು ಒಂದು 6 ತಿಂಗಳಿಂದ ನಾವು ಹೋರಾಟ ಮಾಡ್ಕೊ ಬಂದಿದ್ವಿ. ಮೈಸಂದ್ರ ಮತ್ತು ನಮ್ಮ ಜಯಕುಮಾರು, ನಮ್ಮ ಮುರುಗೇಶು, ನಮ್ಮ ಗ್ರಾಮಸ್ಥರು, ಪರಪ್ಪನವರು, ಮುನ್ರಾಜಣ್ಣವರು, ಪಿಳ್ಳಣ್ಣವರು ಎಲ್ಲ ನಮ್ಗೆ ಇದು ಒಂದು ಗ್ರಾಮಕ್ಕ ಒಂದು ಮಹತ್ವಪೂರ್ಣವಾದ ಅವ್ರದ್ದೆಲ್ಲ ಕೊಡುಗೆ ಇರುತ್ತೆ. ಯಾಕಂದ್ರೆ 6 ತಿಂಗಳಿಂದ ಸತತವಾಗಿ ಗ್ರಾಮಸ್ಥರೆಲ್ಲ ಸೇರಿ ನಮ್ಮ ಜೊತೆನಲ್ಲಿದ್ದು ಇದು ಅವರು ಡ್ರಾಯಿಂಗ್ ಕೊಡ್ತೀನಿ ಕೊಡ್ತೀನಿ ಅನ್ಕೊಂಡು ಸತತವಾಗಿ ಒಂದು ಡ್ರಾಯಿಂಗ್ ಏನು ಹೇಳ್ತಾರಲ್ಲ ಗಾದೆ ಮಾತು, ದೇವ್ರು ವರ ಕೊಟ್ರೇನು ಪೂಜಾರಿ ವರ ಕೊಟ್ಟಿಲ್ಲ ಅಂತ, ಆ ತರ
ಸುತ್ತಮುತ್ತ ಗ್ರಾಮದ
ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸೇರಿ ಎಲ್ಲ ನಾವು ಹೋರಾಟ ಮಾಡ್ತಾ ಇದೀವಿ. ಆದ್ರೆ ಇಲ್ಲಿ ಒಂದು ಇಬ್ಬರು ಮೂವರು ಡ್ರಾಯಿಂಗ್ ತಲುಪಿಲ್ಲ. ಹಂಗಾಗಿ ನಾವು ನಿನ್ನೆ ಬಂದು ಗಲಾಟೆ ಮಾಡಿದಾಗ ಅವರು ಸರಿ ಆಯ್ತು ನಮ್ಗೆ ಮಾಡ್ಕೊಡ್ತೀವಿ, ನಿಮ್ಗೇನು ತೋಡ್ಬೇಕು ತಾನೆ ಅಂದ್ಬಿಟ್ಟು ಇವತ್ತು ಬಂದು NH 844 ಇದು NH 844 ಅವರೇ ಬಂದು ಸತತವಾಗಿ ಇವತ್ತು ನಿಂತ್ಕೊಂಡು ಒಂದು ಕಾರ್ಯಕ್ರಮವನ್ನು ಅದು ರೂಪಿಸಿ ನಮ್ಗೆ ದಾರಿ ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಟ್ಟು ಈಗ JCB ಬಿಟ್ಟು ಅವ್ರು ಇಟಾಚಿ ಬಿಟ್ಟು ತೋರಿಸ್ತಾ ಇದ್ದಾರೆ.
ಪೂಜೆ ಮುಖಾಂತರ
ಪೂಜೆ ಮುಖಾಂತರ ತೋರಿಸ್ತಾ ಇದ್ದೀವಿ. ಇದೆಲ್ಲ ಗ್ರಾಮಸ್ಥರಿಂದ ಈಗ ಏನಂದ್ರೆ ನಾವೇ ಮಾಡ್ಬೇಕನ್ನೋದೇನಿಲ್ಲ, ಫಸ್ಟ್ ದಾರಿ ಇತ್ತು, ಅವ್ರು ಬಿಡ್ಬೇಕಾಗಿತ್ತು, ಆಕ್ಚುಲಿ ಅವ್ರು ಬಿಟ್ಟಿಲ್ಲ. ಇದರಲ್ಲಿ ನಮ್ಮ ಗ್ರಾಮದಲ್ಲಿ ಅತಿ ಹೆಚ್ಚು ಏನು ಒಂದು ಮೂಲಭೂತ ಸೌಕರ್ಯಗಳಂದ್ರೆ ಸ್ಮಶಾನ ಇರಲ್ಲ, ಇನ್ನೊಂದಿಲ್ಲ ಇನ್ನೊಂದಿಲ್ಲ. ಈ ಮೇಡಲ್ ಅನ್ನೋದೇ ಮರ್ತು ಬಿಟ್ಟವ್ರ. ಜನನಾಯಕರು ಸ್ವಲ್ಪ ಈ ಕಡೆ ತಿರುಗಿ ನೋಡ್ಬೇಕು. ಯಾಕಂದ್ರೆ ಗೋಮಾಳ ಇಲ್ಲ ನಮ್ಮೂರಲ್ಲಿ, ಮೇನ್ ಗೋಮಾಳ ಇಲ್ಲ. ಈ 5 ಮನೆ ಇದ್ದಿದ್ದು ಇವತ್ತು 50 ಮನೆ ಆಗಿದೆ. ಬೇರೆ ಕಡೆ ಎಲ್ಲ ಮನೆಗಳು ಈಗ ಒಬ್ರಿಗಿಬ್ರು ನಾಲ್ಕಳಾಗಿ ಬೇರೆ ಕಡೆ ಎಲ್ಲ ನಾವು ಹೋಗಿ ಗೂಳೆ ಹೋಗೋ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಜನನಾಯಕರುಗಳು ಎಲ್ಲಾನ ನಮ್ಮ ಗ್ರಾಮಕ್ಕೆ ಒಂದು ಮೂಲಭೂತ ಸೌಕರ್ಯ ಒದಗಿಸಿ ಗೋಮಾಳವನ್ನು ಕೊಡ್ಬೇಕಂತ ನನ್ನ ಒಂದು ವಾದ.
ಈ ರೋಡ್ ಟೈಟ್ ಮಾಡಿ
ಇದನ್ನ ಹೈಟ್ ಮಾಡಬೇಕು.
ಅವನ್ ಅದು ಆಮೇಲೆ ಅವನ್ ಕಾಡು ನಮ್ಗೆ ಆ ರೋಡ್ ಮಟ್ಟದಾಗ ಅವನ್ ಮಾಡ್ಕೊಡ್ಲಿ, ಆಮೇಲೆ ಅವನ್ ಹೈಟ್ ಮಾಡ್ಬೇಕು.
ಅದಕ್ಕಿಂತ ಕೆಳಗೆ ಹೋಯ್ತು ಅಂದ್ರೆ ನಮ್ಗೆ ಅವಶ್ಯಕತೆ ಇಲ್ಲ, ಅದು ವೇಸ್ಟು.
ಆಮೇಲೆ ಅದನ್ನೇ ಹೇಳಿದ್ದು, ಅದರಿಂದ ಕೆಳಗಡೆ ಅದರಿಂದ ಕೆಳಗೆ ಮಾಡ್ಕೊಡ್ಲಿ.
ಅದರಿಂದ ಕೆಳಗೆ ಮಾಡಿದ್ರೆ ನಮ್ಗೆ ವೇಸ್ಟ್, ಅದು ನೀರ್ ನಿಂತ್ಕೊಂತದೆ.
ಎಷ್ಟೋ ಕಡೆ ನಾವು ನೋಡಿದ್ವಿ.
ಅವನಿಗೆ ಕಂಬನಿಯವರು.
ಇನ್ನೇ ಹೇಳ್ತಾ ಇರೋದು.
ಏನು ಬೇಡ, ರಾತ್ರಿ
ಆ ರೋಡ್ ಏನಿಲ್ಲ, ಆ ರೋಡ್ ಲೆವೆಲ್ ಮಾಡಿದ್ರೆ ಕರೆಕ್ಟಾಗಿ ಬರ್ತದೆ.
ರೋಡ್ ಲೆವೆಲ್ ಎಷ್ಟೋ ಕಡೆ ನಾವು ನೋಡಿದ್ದೀವಿ.
ಅದರಿಂದ ಕೆಳಗಡೆ ಬಂತು.